ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಶರತ್ ಮುಂದೆ ಮಾಯಾ ನಿಜ ಬಣ್ಣ ಏನು ಅನ್ನೋ ಸತ್ಯ ಬಟಾಬೈಲಾಗಿದೆ. ಇಲ್ಲಿ ದುರ್ಗಾ ಸತ್ಯ ಹೇಳಿದ್ದ ತಡ ನಿಜವಾಗ್ಲೂ ಸಿಡಿದಿದ್ದಾರೆ ಶರತ್. ಹಾಗಿದ್ರೆ ಏನಾಯ್ತು, ಏನ್ ಕತೆ ತಿಳ್ಕೊಬೇಕು ಅಂದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಮಾಯಾ ಮತ್ತೆ ಶರತ್ ಮದುವೆ ಮಾಡಿಸೋದ್ರ ಮುಖಾಂತರ ಇಲ್ಲಿ ಅಂಬಿಕಾ ಶಕ್ತಿಯನ್ನ ಕುಗ್ಗಿಸ್ಬೇಕು, ಆ ಶಕ್ತಿಯನ್ನ ತಾನು ಪಡ್ಕೋಬೇಕು ಅಂತ ಹೇಳಿ ಮಾಳವಿಕಾ ದೊಡ್ಡ ರಣತಂತ್ರವನ್ನೇ ರೂಪಿಸಿದ್ದಾರೆ. ಆದ್ರೆ ವಿಧಿಯ ಆಟನೇ ಬೇರೆ ಇದೆ. ಇಲ್ಲಿ ಶರತ್ನ ಪುನರ್ವಿವಾಹ ಅಂಬಿಕಾ ಜೊತೆ ಆಗ್ತಿದ್ದಾಗೆ ನಿಜವಾಗ್ಲೂ ಇಲ್ಲಿ ಮಾಳವಿಕಾ ಎಲ್ಲ ತಂತ್ರ ಕೂಡ ನಿರ್ನಾಮವಾಗಿ ಬಿಡುತ್ತೆ. ಆದ್ರೆ ಹೇಗಪ್ಪ ಅಂಬಿಕಾ ಮದುವೆ ಆಗತ್ತೆ ಶರತ್ ಜೊತೆ ಅಂತ ಅನ್ಕೊಂಡ್ರೆ, ಇಲ್ಲಿ ಅಕ್ಕ ತಂಗಿರಾಗಿದ್ದಾರೆ ದುರ್ಗಾ ಮತ್ತೆ ಅಂಬಿಕಾ. ಇಬ್ಬರು ಕೂಡ ಬೇರೆ ದೇಹ ಆದ್ರೂ ಕೂಡ ಒಂದೇ ಜೀವ ಆಗಿರೋದ್ರಿಂದಾಗಿ ಇಲ್ಲಿ ದುರ್ಗಾ ಮದುವೆ ಆದ್ರೆ ಇಲ್ಲಿ ಅಂಬಿಕಾ ಪುನರ್ವಿವಾಹವಾಗತ್ತೆ. ಅದ್ರ ಮುಖಾಂತರ ಅಂಬಿಕಾ ಶಕ್ತಿ ಮತ್ತಷ್ಟು ಜಾಸ್ತಿ ಆಗತ್ತೆ ಹೊರತು ಯಾವುದೇ ರೀತಿಯಲ್ಲೂ ಕೂಡ ಕ್ಷೀಣಿಸುವುದಿಲ್ಲ ಅನ್ನೋದು ಶಂಭು ಅವರ ಅಭಿಪ್ರಾಯವಾಗಿದೆ. ಇದೆಲ್ಲದರ ಜೊತೆಗೆ ಮಾಯಾ ಮಾಯಾ ಜಾಲವನ್ನ ಇಲ್ಲಿ ಶರತ್ ಮುಂದೆ ಬಟಾಬೈಲ್ ಮಾಡೋದಕ್ಕೆ ದುರ್ಗಾ ಸಿದ್ಧವಾಗಿದ್ದಾಳೆ. ಇಲ್ಲಿ ಮದುವೆ ಮನೆಗೆ ಎಲ್ಲರೂ ಕೂಡ ಬಂದಿದ್ದಾರೆ. ಮಾಯಾಳನ್ನ ಅವಾಯ್ಡ್ ಮಾಡೋಕೆ ಟ್ರೈ ಮಾಡಿದ್ರು ಕೂಡ ಅಂಬಿಕಾ ಯಾವುದೇ ರೀತಿಯಲ್ಲೂ ಕೂಡ ಅದು ಫಲ ಕೊಡ್ಲಿಲ್ಲ. ಕೊನೆಗೂ ಮಾಯಾ ಮದುವೆ ಚೌಟ್ರಿಗೆ ಎಂಟ್ರಿ ಕೊಟ್ಟಿದ್ದಾಳೆ. ಇಲ್ಲಿ ಮಾಯಾ ಶರತ್ ಮದುವೆ ಮುಗಿದ್ರೆ ಸಾಕು ಅಂತ ಹೇಳಿ ಮಾಳ್ವಿಕಾ ವೇಟ್ ಮಾಡ್ತಿದ್ದಾರೆ. ಆದ್ರೆ ಇಲ್ಲಿ ದುರ್ಗಾ ಹೋಗಿದ್ದೆ ಶರತ್ ಹತ್ರ, ನೀವು ಮಾಡ್ತಿರೋದು ಸರಿನಾ? ಅಲ್ಲಿ ನಿಜವಾಗ್ಲೂ ಚಿಕ್ಕ ಮೇಡಮು ಎಷ್ಟು ಕಷ್ಟ ಪಡ್ತಿದ್ದಾರೆ, ನಿಮ್ಮ ಮದುವೆ ಆಗಬಾರ್ದು ಅಂತ ಅವರು ನಿಜವಾಗ್ಲೂ ಪ್ರಯತ್ನ ಪಡ್ತಿದ್ದಾರೆ. ಯಾಕಂದ್ರೆ ನೀವು ಮಾಯ ಮದುವೆ ಆಗೋದು ಅವ್ರಿಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ. ಯಾಕೆ ನೀವು ಚಿಕ್ಕ ಮೇಡಮ್ ಮಾತನ್ನ ಕೇಳ್ತಿಲ್ಲ? ನಿಜವಾಗ್ಲೂ ಅವ್ರ ಮಾತನ್ನ ಕೇಳಿ. ಯಾಕಂದ್ರೆ ನೀವೇನಾದ್ರೂ ಮಾಯಾ ಜೊತೆ ಮದುವೆ ಆದ್ರೆ ಚಿಕ್ಕ ಮೇಡಮ್ನ ಸಂಪೂರ್ಣವಾಗಿ ಕಳ್ಕೋಬೇಕಾಗತ್ತೆ ಅಂತ ಹೇಳಿ ಮಾಯಾ ಕುತಂತ್ರ ಎಲ್ಲವನ್ನ ಕೂಡ ಶರತ್ ಮುಂದೆ ಬಿಚ್ಚಿಟ್ಟಿದ್ದಾಳೆ. ಈ ವಿಷಯ ಗೊತ್ತಾಗ್ತದಾಗೆ ಶರತ್ ಸಿಡದ ಮಾಯಾ ಬಳಿಗೆ ಹೋಗಿದ್ದ. ಇಲ್ಲಿ ಮದುವೆ ಆಗೋದ್ರ ಬದಲು ಮದುವೆ ಮನೆಯಿಂದ ಓಡಿಸಿ ದುರ್ಗಾನ ಮದುವೆ ಆಗ್ತಾರೆ ಶರತ್ ಅಂತ ಕಾದು ನೋಡ್ಬೇಕಾಗಿದೆ.